ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರುಗಳಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಆತ್ಮೀಯರೇ, ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಶರದೃತು, ಕಾರ್ತೀಕ ಮಾಸದ ಷಷ್ಠಿ ಸೋಮವಾರ. ದಿನಾಂಕ ಬಂದು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ಪಂಚಾಂಗಕ್ಕೆ ಬಂದರೆ ಈ ದಿನ ವಾರ ಸೋಮವಾರ, ತಿಥಿ ಷಷ್ಠಿ. ಇವತ್ತು ರಾತ್ರಿ ಎರಡು ಗಂಟೆ ಐವತ್ತು ನಿಮಿಷದವರೆಗೂ ಷಷ್ಠಿ ಇರ್ತದೆ. ದಿನಪೂರ್ತಿ ಷಷ್ಠಿ ಅಂತ ನೀವು ತಿಳ್ಕೊಳ್ಬೇಕು. ನಕ್ಷತ್ರ ಬಂದು ಮೂಲ ನಕ್ಷತ್ರ, ಹಗಲು ಹತ್ತು ಗಂಟೆ ಹದಿಮೂರು ನಿಮಿಷದವರೆಗೂ ಮೂಲ ನಕ್ಷತ್ರ ಇರ್ತದೆ. ಯೋಗ ಬಂದು ಸುಕರ್ಮ ಅಂತ, ಕರ್ಣ ಬಂದು ಕೌಲವ ಅಂತ. ದಿನದ ವಿಶೇಷಕ್ಕೆ ಬಂದಾಗ ಈ ದಿನ ಬಹಳ ವಿಶೇಷವಾದ ದಿನ. ಯಾಕಪ್ಪ ಅಂದರೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಕುಜನು ಪ್ರವೇಶ ಮಾಡ್ತಾನೆ. ಏನು ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಕುಜನು ಪ್ರವೇಶ ಮಾಡೋದ್ರಿಂದ ಅಂಗಾರಕನು ಬಹಳಷ್ಟು ಜನರ ಗ್ರಹಗತಿಗಳು, ಲಾಭಾಂಶಗಳು, ಆರೋಗ್ಯಗಳು ಮತ್ತು ಕೆಲವು ಶುಭ ಅಶುಭಗಳು ಬದಲಾವಣೆ ಆಗ್ತದೆ. ಆದ್ದರಿಂದ ಅದನ್ನು ಸಹ ಕೆಲವು ನಿಮಗೆ ತಿಳಿಸ್ತೀನಿ. ಆದ್ಮೇಲೆ ಇದನ್ನು ಮೊದಲನೆಯ ಕಾರ್ತಿಕ ಸೋಮವಾರ. ಕಾರ್ತಿಕ ಮಾಸ ಅಂದರೆ ಶಿವನಿಗೆ ಅತಿಯಾದ ಪ್ರಿಯಕರವಾದ ಮಾಸ ಆಗಿರ್ತದೆ. ಅದು ಸೋಮವಾರ, ಕಾರ್ತಿಕ ಸೋಮವಾರಗಳಲ್ಲಿ ಎಲ್ಲೆಲ್ಲಿ ಶಿವಾಲಯಗಳಿರ್ತದೆ, ಎಲ್ಲಿ ಶಕ್ತಿ ದೇವಾಲಯಗಳಿರ್ತದೆ, ಅಲ್ಲೆಲ್ಲ ವಿಶೇಷವಾಗಿ ಪೂಜೆಗಳಾಗ್ತದೆ. ಅದರಲ್ಲಿ ಮೊದಲನೇ ಸೋಮವಾರ ಈ ದಿನ. ಇನ್ನು ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿ ನೋಡಿ. ಮೇಷರಾಶಿ ಕುಜನಿಗೆ ಸ್ವಂತ ಸ್ಥಾನ, ಓನ್ ಹೌಸ್. ಆದರೂ ಸಹ ಏನು ಗೋಚಾರಕ್ಕೆ ಬಂದಾಗ ಎಂಟನೇ ಸ್ಥಾನದಲ್ಲಿ ಕುಜನಿರ್ತಾನೆ. ಎಂಟನೇ ಸ್ಥಾನದಲ್ಲಿ ಕುಜನಿದ್ರೆ ಭಯ ಅಂತಕ್ಕಂಥದ್ದು ಬರ್ತದೆ. ಎಲ್ಲ ಭಯ, ಯಾವುದೋ ಒಂದು ಭಯ, ವ್ಯಾಪಾರ ಮಾಡೋಕ್ಕೂ ಭಯ, ವ್ಯವಹಾರ ಮಾಡೋಕ್ಕೂ ಭಯ, ಮುಂದಕ್ಕೆ ಹೋಗೋಕ್ಕೆ ಭಯ ಇರ್ತದೆ. ಕುಜನ ಸ್ವಸ್ಥಾನದಲ್ಲಿ ಇದನ್ನು ಪಕ್ಷಾಂತರಚಾರದಿಂದ ಯಾವುದೇ ಕೆಲಸ ಮಾಡಲು ಭಯ ಇರ್ತದೆ. ಅದು ಬಿಟ್ಟಂಗೆ ಈಗಿರುವ ಉದ್ಯೋಗ ಆದಾಯದಲ್ಲೆಲ್ಲದರಲ್ಲಿ ಸ್ಥಿರತೆ ಇರ್ತದೆ. ನೀವು ಯೋಚಿಸಬೇಕಾಗಿಲ್ಲ. ನೀವು ಪರಶಿವನ ಧ್ಯಾನ ಮಾಡಿ ಸೋಮವಾರ ಆಗಿರೋದ್ರಿಂದ ಈ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ, ಭೂ ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಇವತ್ತು. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ ಆಗಿರುತ್ತೆ. ಆದ್ಮೇಲೆ ಮೇಷದಿಂದ ವೃಷಭ ರಾಶಿಗೆ ಬಂದಾಗ ನೋಡಿ, ವೃಷಭ ಕುಜನಿಗೆ ವೃಷಭನು ಮಿತ್ರನು, ವೃಷಭ ರಾಶಿ ಮಿತ್ರಸ್ಥಾನ.
ಏನು ಮಿತ್ರಸ್ಥಾನ ಆಗಿದ್ದರೂ ಸಹ ಗೋಚಾರದಲ್ಲಿ ಅವರವ್ರ ಫಲ ಕೊಡಲೇ ಕೊಡ್ತಾರೆ. ಕುಜನು ಸಪ್ತಮ ಸ್ಥಾನದಲ್ಲಿದ್ದು ಮಿತ್ರನಾಗಿರ್ತಕ್ಕಂಥ ಕುಜನು ಏಳನೇ ಸ್ಥಾನದಲ್ಲಿ ನಮಗೆ ಕಲಹಕಾರಕನಾಗಿರ್ತಾನೆ. ವೃಥಾ ಕಲಹಗಳು, ಮಾತಾಡೋಕೆ ಹೋದ್ರೆ ಜಗಳ ಆಗ್ತಕ್ಕಂಥಕ್ಕೋಸ್ಕರ ಹುಷಾರಾಗಿರಿ. ಎಲ್ಲಿ ಹೆಚ್ಚುಗಟ್ಟಲೆ ವ್ಯವಹಾರಗಳು ಮಾತುಗಳು ಕಟ್ಕೊಳ್ಳೋಕೆ ಹೋಗ್ಬೇಡಿ, ಕಲಹಕಾರಕನಾಗಿರ್ತಾನೆ. ಆರೋಗ್ಯದಲ್ಲಿ ಸಾಮಾನ್ಯವಾಗಿ ವ್ಯತ್ಯಯ ಆಗ್ತದೆ, ಸ್ವಲ್ಪ ಏರುಪೇರಾಗ್ತದೆ. ಈ ವ್ಯವಸಾಯ ರೈತರಿಗೆ ಬಹಳ ಉತ್ತಮ ದಿನಗಳಾಗಿರ್ತದೆ. ಭೂಮಿ ನಂಬಿರೋರಿಗೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯ. ಈ ದಿನ ಶಿವನ ಧ್ಯಾನ ಮಾಡಿ. ಈ ಪುಸ್ತಕಗಳ ವ್ಯಾಪಾರ ಮಾಡ್ತಾರಲ್ಲ, ಬುಕ್ ಸ್ಟಾಲ್ಸ್, ಅವ್ರಿಗೆ ಈ ದಿನ ಉತ್ತಮವಾದ ವ್ಯಾಪಾರ ಆಗುತ್ತೆ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟದ ಬಣ್ಣ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದ ನೋಡಿ, ಮಿಥುನ ಮಿತ್ರನು ಮಿಥುನ ರಾಶಿ ಮಿತ್ರಸ್ಥಾನ ಯಾರಿಗೆ? ಕುಜನಿಗೆ. ಆದರೂ ಗೋಚಾರದಲ್ಲಿ ಬಂದಾಗ ಆರನೇ ಸ್ಥಾನದಲ್ಲಾಗಿರ್ತಕ್ಕಂಥ ಕುಜನು, ಏನೋ ಮಿತ್ರನಾದ ಕುಜನು ಆರನೇ ಸ್ಥಾನದಲ್ಲಿ ಬಂದು ಶುಭವಾಗಿರುತ್ತಾನೆ, ಶುಭ ಕಾರ್ಯಗಳಿರುತ್ತದೆ, ಧನಪ್ರಾಪ್ತಿ ಆಗ್ತದೆ, ಲಕ್ಷ್ಮೀಕರವಾಗಿರ್ತದೆ, ಲಾಭದಾಯಕ ದಿನ ದಿನಗಳು ಆಗಿರ್ತದೆ ಈ ಕುಜನು ಆ ಸ್ಥಾನದಲ್ಲಿರೋರ್ಗು. ಆದರೆ ಇವತ್ತು ಲಾಭದಾಯದಲ್ಲಿ ಏರಿಕೆ ಆಗ್ತದೆ, ಹೊಸ ಹೊಸ ಕೆಲಸ ಪ್ರಾರಂಭ ಮಾಡಲು ಸ್ಫೂರ್ತಿ ಸಿಗ್ತದೆ. ಎಲ್ಲ ರೀತಿಯ ನೌಕರರಿಗೆ ಹಾಗೂ ರೈತರಿಗೆ ಮಿಶ್ರವಾದ ಫಲಗಳಿರ್ತದೆ. ಎಂದಿನಂತೆ ಸೋಮವಾರ ಶಿವನನ್ನು ಧ್ಯಾನ ಮಾಡಿ. ಈ ಟೈಲರ್ಗಳು, ಈ ರೇಡಿಯೋ ಟಿ ವಿ ರಿಪೇರಿ ಮಾಡ್ತಕ್ಕಂಥವರು, ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಶುಭ ದಿನ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ನೋಡಿ, ನೀಚ ಸ್ಥಾನ ಕುಜನಿಗೆ. ಕರ್ಕಾಟಕ ಅನ್ನೋದು ಬರೀ ನೀಚ ಸ್ಥಾನ. ಕುಜನು ಗೋಚಾರದಲ್ಲಿ ಐದನೇ ಸ್ಥಾನದಲ್ಲಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಕಷ್ಟಗಳು ಬರ್ತದೆ. ಎಷ್ಟೇ ಕಷ್ಟ ಬಿದ್ದರೂ ನಿಮಗೆ ಶುಭ ಇರ್ತದೆ, ಕಷ್ಟ ಬಿದ್ದಷ್ಟು ಅದರ ಪ್ರತಿಫಲ ಬರ್ತದೆ. ಅಧಿಕಾರಿಗಳಿಗೆ ಲಾಭ ಇರ್ತದೆ, ಕಾರ್ಮಿಕರಿಗೆ ಮಾತ್ರ ನೆಗೆಟಿವಿಟಿ ಇರ್ತದೆ. ಶಿವನಾಮ ಸ್ಮರಣೆ ಮಾಡಿ. ಪ್ಲಂಬರ್ಗಳು, ಎಲೆಕ್ಟ್ರಿಷಿಯನ್ಸು, ಫ್ಯಾಬ್ರಿಕೇಟರ್ಸ್ಗೆ ಒಳ್ಳೆಯ ದಿನ ಇವತ್ತು. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಕಟಕ ರಾಶಿಯಿಂದ ಸಿಂಹರಾಶಿ ಕುಜನಿಗೆ ವೈರ್ಯ ವೈರಸ್ಥಾನ, ಅದರ ಗೋಚಾರದಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದ್ರಿಂದ ಏನೋ ಯಾವ ಕೆಲಸ ಮಾಡೋಕೆ ಹೋದ್ರೂ ವಿರೋಧ ಇರ್ತದೆ, ಹುಷಾರಾಗಿರಿ. ಹೊಸ ಹೊಸ ಕೆಲಸಗಳೇನು ಮಾಡೋಕೆ ಹೋಗ್ಬೇಡಿ, ಅಥವಾ ಯಾರಿಗೂ ಅಡ್ವೈಸ್ಗಳು ಕೊಡೋಕೆ ಹೋಗ್ಬೇಡಿ, ವಿರೋಧ ಇರ್ತದೆ. ನಾಲ್ಕನೇ ಸ್ಥಾನ ಏನಪ್ಪ ಅಂದರೆ ಆತನಿಗೆ ವಿರೋಧತ್ವವನ್ನು, ಪ್ರತಿರೋಧವನ್ನು ಕಲಿಸ್ತದೆ. ಆದರೆ ವ್ಯಾಪಾರಗಳು, ವ್ಯವಹಾರಗಳು ಅದೇ ರೀತಿ ಇರ್ತದೆ. ಉನ್ನತ ಶಿಕ್ಷಣ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ಕೃಷಿ ಕಾರ್ಮಿಕರಿಗೆ ಒಳ್ಳೆಯದಾಗ್ತದೆ. ಪರಶಿವನನ್ನು ಧ್ಯಾನಿಸಿ.
ಹೂವು, ಹಾಲು, ಹಣ್ಣು, ತರಕಾರಿ ಮಾರ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬರ್ತೀವಿ ನೋಡಿ. ನೋಡಿ, ಕುಜನಿಗೂ ಕನ್ಯಾ ಮಿತ್ರರು, ಮಿತ್ರಸ್ಥಾನ. ಕನ್ಯಾ ರಾಶಿ ಅಂತಕ್ಕಂಥದ್ದು ಕುಜನ ಮಿತ್ರಸ್ಥಾನ ಆಗಿರ್ತದೆ. ಗೋಚಾರದಲ್ಲಿ ಆತನು ಮೂರನೇ ಸ್ಥಾನದಲ್ಲಿರೋದ್ರಿಂದ ದ್ರವ್ಯ ಲಾಭ ನೋಡಿ ಕನ್ಯಾ ರಾಶಿಯವರಿಗೆ ಈ ನಲವತ್ತೈದು ದಿನ ಒಳ್ಳೆ ಲಾಭ ಇರ್ತದೆ. ಆತನ ಕುಜನ ಒಂದು ಸ್ಥಾನದಲ್ಲಿ ಒಳ್ಳೆ ಲಾಭ ಇರ್ತದೆ. ಅದೇ ರೀತಿಯಲ್ಲಿ ಎಲ್ಲ ಕೆಲಸಗಳು ಸಮಯಕ್ಕೆ ತಕ್ಕಂತೆ ನಡೀತದೆ, ಜಯ ಸಿಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ತದೆ, ಸುಸ್ತೊಡಿತಾರೆ ಕೆಲಸ ಜಾಸ್ತಿಯಾಗಿ. ಸ್ವ ಉದ್ಯೋಗಸ್ಥರಿಗೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಇರ್ತಕ್ಕಂಥವ್ರಿಗೆ ಒಳ್ಳೇದಾಗ್ತದೆ. ಈ ಹೋಟೆಲ್ಲು, ಕಾಂಡಿಮೆಂಟ್ಸು ಮತ್ತು ಚಾಟ್ಸು ನಡೆಸ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇದೆ. ಶಿವನಾಮ ಸ್ಮರಣೆ ಮಾಡಿ. ಏಳು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ನೋಡಿ, ತುಲಾರಾಶಿಯನ್ನು ಮಿತ್ರಸ್ಥಾನವೇ ಅವರಿಗೆ ಕುಜನಿಗೆ. ಆದರೂ ಗೋಚಾರದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ವ್ಯಾಧಿ ಅಂದರೆ ಕುಜನು ಎರಡನೇ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ನಿಮಗೆ ವ್ಯಾಧಿ ಭಯ ಇರ್ತದೆ. ಜ್ವರವೋ, ತಲೆನೋವು, ಕೆಮ್ಮು, ಏನೋ ಒಂದು ನೆಗಡಿನೋ ಮೈಕೇನೋ ಒಂದು ನಿಮ್ಮನ್ನು ಕಾಡಿಸ್ತಾ ಇರ್ತದೆ. ಆದರೂ ಸಹ ನಿಮ್ಮ ಮಿತ್ರರಿಂದ ಶುಭವಾರ್ತೆಗಳು ಬರ್ತದೆ. ಕೃಷಿಕರಿಗೆ, ಅದು ನೀರಾವರಿ ಕೃಷಿ ಮಾಡ್ತಾರೆ ನೋಡಿ, ಅವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗ್ತದೆ. ಅವರ ಬೆಳೆಗಳು ಲಾಭದಾಯಕವಾಗಿರ್ತದೆ. ಬೆಳೆಗಳ ಒಂದು ಬೆಳವಣಿಗೆಯಲ್ಲಿ ಪ್ರಗತಿ ಇರ್ತದೆ. ನೀವು ಶಿವನಾಮ ಸ್ಮರಣೆ ಮಾಡಿ. ಈ ದಿನ ಚಿನ್ನ, ಬೆಳ್ಳಿ, ಚೀನಿವಾರರಿಗೆ ಶುಭ ದಿನ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಆಚೆಗೆ ಬಂದಂಗೆ ವೃಶ್ಚಿಕ ರಾಶಿ ನೋಡಿ, ಸ್ವಂತ ಸ್ವಸ್ಥಾನ ಜೊತೆಗೆ ಕುಜನು ರಾಶಿಯಲ್ಲಿ ಇರ್ತಕ್ಕಂಥದ್ದು ಎಲ್ಲ ಅದು ಸ್ವಸ್ಥಾನದಲ್ಲಿ ಇದು ಸ್ವಸ್ಥಾನದಲ್ಲಿರೋದ್ರಿಂದ ನಿಮಗೆ ಸ್ವಲ್ಪ ಬುದ್ಧಿ ಕ್ಲೇಶ ಆಗ್ತದೆ. ಬುದ್ಧಿಲಿ ಸ್ವಲ್ಪ ಚುರುಕು ಕಡಿಮೆ ಆಗ್ತದೆ, ಚುರುಕುತನ ಕಡಿಮೆ ಆಗ್ತದೆ. ಅದು ಬಿಟ್ಟುಬಿಟ್ಟು ನಿಮಗೇನು ತೊಂದರೆ ಆಗೋದಿಲ್ಲ. ನೀವು ಬುದ್ಧಿ ಕ್ಲೇಶದಿಂದ ಇರೋದ್ರಿಂದ ಯಾವುದೇ ಆಲೋಚನೆಗಳು ಮಾಡಬೇಡಿ, ಪ್ಲಾನ್ಸ್ ಮಾಡಬೇಡಿ. ಉಳಿದಂತೆ ಸಾಮಾನ್ಯ ಜೀವನ ಇರ್ತದೆ. ಶಿವನಾಮ ಸ್ಮರಣೆ ಮಾಡಿ. ಮೆಡಿಕಲ್ ಸ್ಟೋರ್ಸ್ಗಳು, ಈ ಕೆಮಿಕಲ್ಸ್ ಮಾರ್ತಕ್ಕಂಥವ್ರು, ಪೆಸ್ಟಿಸೈಡ್ಸ್ ಮಾರ್ತಕ್ಕಂಥವ್ರಿಗೆ ಶುಭಕರವಾಗಿದ್ದನ್ನು ಆದ್ಮೇಲೆ ಅಲ್ಲಿಂದ ಧನುಸ್ ರಾಶಿಗೆ ನೋಡಿ, ಧನುಸ್ ರಾಶಿಗೆ ವೈರಸ್ಥಾನ ಯಾವುದು? ಕುಜನು. ಕುಜನಿಗೆ ವೈರಸ್ಥಾನ ಧನುಸ್ ರಾಶಿ. ಗೋಚಾರದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿದ್ದಾನೆ. ಏನೋ ಭಯ, ಎಲ್ಲ ಭಯ, ಏನು ಮಾಡಬೇಕಾದ್ರೂ ಭಯ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ನೋಡಿ. ಭಯ ಅಂತಕ್ಕಂಥದ್ದು ಎಷ್ಟು ಧೈರ್ಯವಂತರಾದರೂ ಏನೋ ಸ್ವಲ್ಪ ಅಳಕು ಬರ್ತದೆ. ಆದ್ದರಿಂದ ಕಾರ್ಯಗಳಲ್ಲಿ ಹಿನ್ನಡೆ ಆಗ್ತದೆ. ಆ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮುಂದೆ ಕುಜನು ಸ್ಥಳಪಲಟವಾದಾಗ ಆಟೋಮೆಟಿಕ್ಕಾಗಿ ಸರೋಗ್ತದೆ. ಗುರುಬಲದ ಮೇಲೆ ನಿಮ್ಮ ಎಲ್ಲ ಕಾರ್ಯಗಳು ನಿಷ್ಕರ್ಷ ಆಗ್ತದೆ. ಆದಾಯ ವ್ಯಯಗಳು ಸಾಮಾನ್ಯವಾಗಿರ್ತದೆ. ವೈದ್ಯರಿಗೆ ಶುಭ ದಿನ. ಶಿವನಾಮ ಸ್ಮರಣೆ ಮಾಡಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ.
ನೋಡಿ, ಮಕರ ರಾಶಿ ಕುಜನಿಗೆ ಉಚ್ಚ ಸ್ಥಾನ, ಅದು ಬೇರೆ ಗೋಚಾರದಲ್ಲಿ ಹನ್ನೊಂದನೇ ಜಾಗದಲ್ಲಿದ್ದಾನೆ ಅಂದ್ರೆ ದ್ರವ್ಯ ಲಾಭ, ನಿಮಗೆ ಸಿಕ್ಕಾಪಟ್ಟೆ ಕಾಸು ಬರ್ತದೆ. ಅಂದರೆ ನಮ್ಮ ವ್ಯಾಪಾರಕ್ಕೆ ತಕ್ಕ ಸಿಕ್ಕಾಪಟ್ಟೆ ಅಂದರೆ ಏನೋ ನಮ್ಮ ವ್ಯಾಪಾರಕ್ಕೆ ತಕ್ಕಂಗೆ, ನಮ್ಮ ವ್ಯವಹಾರಕ್ಕೆ ತಕ್ಕಂಗೆ ಆ ದೇವರು ನಮಗೇನು ಅದೃಷ್ಟ ಕೊಟ್ಟಿದ್ದಾನೆ ಅದರ ಅದರಂತೆ ಬರ್ತದೆ. ಕೋಟ್ಯಾಂತರ ರೂಪಾಯಿ ಬರ್ತಕ್ಕಂಥವ್ರು ಬರ್ತದೆ, ನೂರು ರೂಪಾಯಿಗೆ ಅದೇ ಪ್ರೀತಿ ಇರ್ತದೆ, ಸಾವಿರ ರೂಪಾಯಿಗೆ ಅದೇ ಪ್ರೀತಿ ಇರ್ತದೆ. ಆದರೆ ದ್ರವ್ಯ ಲಾಭ ಆಗ್ತದೆ, ಮಿತ್ರರಿಂದ ಶುಭ ಬರ್ತದೆ, ಮಕ್ಕಳಿಂದ ಶುಭವಾರ್ತೆ ಬರ್ತದೆ. ಈ ಕಬ್ಬಿಣ, ಸಿಮೆಂಟು, ವಿದ್ಯುತ್ ಸಲಕರಣೆ, ಎಲೆಕ್ ಎಲೆಕ್ಟ್ರಿಕಲ್ ಸಾಮಗ್ರಿಗಳು ಮಾಡ್ತಾರೆ ನೋಡಿ, ಅವರಿಗೆಲ್ಲ ಶುಭಕರವಾದ ದಿನ. ಸೋಮೇಶ್ವರನನ್ನು ಧ್ಯಾನಿಸಿ. ಎಂಟು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ನೋಡಿ, ಈ ಕುಂಭರಾಶಿ ಅಂತಕ್ಕಂಥದ್ದು ಕುಜನಿಗೆ ವೈರಸ್ಥಾನ. ಆದರೆ ಗೋಚಾರದಲ್ಲಿ ಹತ್ತನೇ ಸ್ಥಾನದಲ್ಲಿದೆ ಯಾವುದು ಕುಜನು. ಅದರಿಂದ ವೈರತ್ವ ಜಾಸ್ತಿ ಆಗ್ತದೆ ಜನಗಳಲ್ಲಿ. ಒಳ್ಳೆಯ ಸ್ನೇಹಿತರು ಕೂಡ ವೈರಿ ಆಗ್ತಾನೆ, ದ್ರವ್ಯ ನಷ್ಟ ಆಗ್ತದೆ. ಈ ಬಗ್ಗೆ ಜಾಗರೂಕರಾಗಿರೋ ಸ್ವಲ್ಪ ಹುಷಾರ್. ನೀವು ಯಾರಿಗೂ ದುಡ್ಡು ಕೊಟ್ಟು ಹೋಗ್ಬೇಡಿ, ಕಳ್ಕೊಳಕ್ಬೇಕಾಗ್ತದೆ. ಆದರೆ ಮನೆಯಲ್ಲಿ ಶಾಂತಿ ಇರ್ತದೆ, ನಿಮ್ಮ ಮನೆಯವರಿಂದ ನಿಮಗೆ ಬೆಂಬಲ ಇರ್ತದೆ. ಒಂದು ಸಮಯ ನಿಮಗೆ ತೊಂದರೆ ಆದರೂ ಸಹ ನಿಮಗೆ ಬೆಂಬಲ ಮಾಡ್ತಾರೆ. ಬಂದು ಮಿತ್ರರು ನಿಮಗೆ ಒಳ್ಳೊಳ್ಳೆ ಸಲಹೆಗಳು ಕೊಡ್ತಾರೆ. ಈ ಹೂವು, ಹಾಲು, ಹಣ್ಣು, ತರಕಾರಿ, ವೀಳ್ಯದೆಲೆ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇದೆ. ಶಿವನಾಮ ಸ್ಮರಣೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಆದ್ಮೇಲೆ ನೋಡಿ, ಅಲ್ಲಿಂದ ಮೀನರಾಶಿಗೆ ಬಂದಾಗ ಮೀನರಾಶಿಯು ಕುಜನಿಗೆ ಮಿತ್ರಸ್ಥಾನ. ಗೋಚಾರದಲ್ಲಿ ಒಂಬತ್ತನೇ ಇರ್ತಕ್ಕಂಥದ್ರಿಂದ ಕಾರ್ಯಸಿದ್ಧಿ ಮತ್ತು ಸ್ವಲ್ಪ ತೊಡರುಗಳು ಕಾರ್ಯಗಳಲ್ಲಿ ಸ್ವಲ್ಪ ಸಿದ್ಧಿ ಆಗ್ತದೆ, ಆದರೆ ಮುಂದಕ್ಕೆ ಹೋಗಲ್ಲ, ಕೆಲಸಗಳು ಮುಂದಕ್ಕೆ ಹೋಗಲ್ಲ. ಈ ಸಮಯದಲ್ಲಿ ಕಾರ್ಯ ನಿಮಗೆ ಬಂದಿದ್ದರೂ ಸಹ ಅದನ್ನು ಮುಂದುವರಿಸಬೇಡಿ, ಏನ ತೊಡಕುಗಳಾಗ್ತದೆ. ಉಳಿದಂತೆ ಎಲ್ಲ ಮಾಮೂಲಿ ಆದಾಯ ವ್ಯಯಗಳು ಸಾಮಾನ್ಯವಾಗಿರ್ತದೆ. ಮನೆಯಲ್ಲಿ ಒಳ್ಳೆಯ ವಾತಾವರಣ ಇರ್ತದೆ, ಬಂಧು ಮಿತ್ರರು ಚೆನ್ನಾಗಿರ್ತಾರೆ, ಹೋದ ಕಡೆ ನಿಮಗೆಲ್ಲ ಒಳ್ಳೆಯದೇ ಆಗ್ತದೆ. ಈ ಚಿನ್ನ, ಬೆಳ್ಳಿ, ವಜ್ರಗಳನ್ನು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಬಹಳ ಶುಭಕರವಾಗಿ ದಿನವಾಗಿರ್ತದೆ. ಆದರೆ ಚೀನಿ ವಾರ ಅಂತ ನೋಡಿ, ಈ ಬಂಗಾರದಲ್ಲಿ ಒಡವೆಗಳು ತಯಾರು ಮಾಡ್ತಕ್ಕಂಥವ್ರು ಅವ್ರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಆದ್ಮೇಲೆ ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ಪಂಚಾಂಗ ಹಾಗೂ ದಿನವಿಶೇಷ ಹಾಗೂ ಗೋಚಾರ ಫಲ ಆಗಿರುತ್ತೆ. ಆದ್ಮೇಲೆ ವೀಕ್ಷಕರಿಗೆಲ್ಲರಿಗೂ ನನ್ನ ಸವಿನಯ ವಂದನೆಗಳು. ಆದ್ಮೇಲೆ ನಮ್ಮ ಕಾರ್ಯಕ್ರಮ ತಮಗೆ ಮೆಚ್ ಇಷ್ಟವಾದ ಪಕ್ಷದಲ್ಲಿ ಇದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಮಾಡದೇ ಇದ್ದರೆ ಮಾಡಿದರೆ ನಿಮ್ಮ ಸ್ನೇಹಿತರಿಂದಲೂ ಸಹ ನಮಗೆ ಸಬ್ಸ್ಕ್ರೈಬ್ ಮಾಡಿಸಿ ನಮ್ಮ ಒಂದು ಸಂಸ್ಥೆಯ ಉನ್ನತಿಗೆ ಕಾರಣರಾಗಿ. ಓಂ ಶ್ರೀ ಸಾಯಿರಾಮ್.